ಇರುತಿಹ ಕುಸುಮಲೋಚನನಿಗೆ ಕನ್ಯೆ ಕೇಳಲೆ ಬಂದೆವು ಶ್ರೀರಾಮಗೆ ಚನ್ನೆ ಜಾನಕಿ ಬಳ ಇನಕುಲಭೂಷಣಗೆ ಮನ್ಮಥನಿಗೆ ಘನ ಮೃದು ಭಾಷಣಗೆ.
ಶಿರಸಿ ತಾಲೂಕಿನ ಹೆಗಡೆಕಟ್ಟಾ ಸೊಸೈಟಿ ಮತ್ತೊಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಯಿತು. ಸೆಪ್ಟೆಂಬರ್ ಇಪ್ಪತ್ತೆಂಟು ಶನಿವಾರ ನಡೆದ ಕಾರ್ಯಕ್ರಮವನ್ನು ಸಂಘದ ಅಧ್ಯಕ್ಷ ಎಂಪಿ ಹೆಗಡೆ ಕೊಟ್ಟೆಗದ್ದೆ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಉದ್ಘಾಟಿಸಿದರು. ಸಾಂಸ್ಕೃತಿಕ ಸಂಭ್ರಮ ಹೆಸರಿನಲ್ಲಿ ಆಯೋಜಿತವಾಗಿದ್ದ ಕಾರ್ಯಕ್ರಮದಲ್ಲಿ ಮದುವೆ ಹಾಡಿನ ಸ್ಪರ್ಧೆ ಗಮನ ಸೆಳೆಯಿತು.
ವಂದಿಸಿ ಬೇಡುವೆ, ಹರಿಹರರನ್ನು ಸ್ಮರಿಸಿ ಮನದೊಳಗುಸುರುವೆ. ಪರಮ ಪುರುಷ ಪರೇಶ ಸನ್ಮತಿ ಸುರರೊಡೆಯ ದಿಕ್ಪಾಲ ವಂದಿತ ಗರುಡ ಗಮನ ಮುಕುಂದ ನರಹರಿ ಅರಸಿರುಗುವಿಣಿ ಪರಿಣಯವನು ಹರುಷದಲ್ಲಿ ಪಾಡಿ ಪೋಗಳು.
ಆಡಲೆ ನೀನಾಗಿವಿ ನಿನಗಿವಿ ಗಣಪತಿ ಕಾರ್ಯದಲ್ಲಿ ಮತಿಯ ಕರುಣಿಸು.
ಜನರು ಸರಿಪಡಿಸ್ಯಾರೆನುತನ ನೊರೆವೆ ರಾಮಗೆ ಸೀತೆಗಾರತಿಯ ಬೇಡಗೀರೆ.
ಮುಂಜಿ ಮದುವೆ ಆರಂಭದಿ ಸಂಭ್ರಮದಲ್ಲಿ ದೇವರಡಿಯ ಸಂಭ್ರಮದಲ್ಲಿ ದೇವರಡಿಯ.
ವಲ್ಲಭನ ಕೃಪೆಯಿಂದ ಕೃಪೆಯಿಂದ ಮನೆಯಲ್ಲಿ ನಲ್ಲ ನೊಡಗೂಡಿ ಸುಖ ಬಾಳು.
ನಾ ಬರುತ್ತಾನೆ ಮನೆಗೆ ದ್ವಾರಕಾಪುರಕ್ಕೆ ಲಕ್ಷ್ಮಿಯ ನೊಡಗೊಂಡು ಸತ್ಯ ಸಾಗರಕ್ಕೆ ಹೋಗಿ ಶ್ರೀಹರಿ ತಾನು.
ಏನೋ ಅರಿಯದ ಅಬಲೆಯ ಪ್ರೀತಿಯಿಂದಲೇ ಕಾಣಿರಿ. ಹೊತ್ತು ಹೆತ್ತಿಹ ಮಗಳನ್ನು ನಿಮ್ಮ ಮಡಿಲಿಗೆ ಹಾಕುವೆ.
ಹೆಗಡೆ ಕಾನಳ್ಳಿ. ಮುಂದಿನ ತಯಾರಿ ಮತ್ತು ಕೊನೆಯದಾಗಿ ಕವಿತಾ ಶಿವರಾಮ ಹೆಗಡೆ ಕಬ್ಬಿಗೆ.
ಪಟ್ಟನೆ ಬೆಲೆಯುಳ್ಳ ವಸ್ತ್ರವ ಬೇಗ ತಂದು ಪಟ್ಟೆ ಸೀರೆಯ ಸರಿ ಮಾಡಿದರು. ದಶರಥ ಕೊಟ್ಟ ದಿವ್ಯಾಂಬರವ.
ಬೀಗರ ಮನೆ ಸುದ್ದಿಯ ಕುಂತು ಕೇಳೋ ಭಾವಯ್ಯ, ಆರು ಬಾಗಿಲಿಗೂ ಕದವೊಂದು ಕದವೊಂದು ಕೀಲೆರಡು, ಬೀಗರ ಮನೆ ಸುದ್ದಿ ಶುಭಾನವು.